ಪ್ರತಿದಿನ ಕೊನೆಯವರೆಗೂ ಶ್ರೀರಾಮಕೃಷ್ಣರ ಪೂಜೆಯ ಜೊತೆ ಜೊತೆಯಲ್ಲಿ ಬಾಲಗೋಪಾಲನಿಗೂ ಪೂಜೆಯನ್ನು ನೈವೇದ್ಯವನ್ನು ಸಲ್ಲಿಸುತ್ತಾ ಇದ್ರು. ಇನ್ನೊಂದು ಘಟನೆ, ಶ್ರೀಮಾತೆಯವರು ಕೋಯಾಲ್ಪಾರ, ಅದು ಶ್ರೀಮಾತೆಯವರ ಬೈಠಕ್ಖಾನೆ. ಅವರಿಗೆ ಕೋಯಾಲ್ಪಾರ ಅಂದ್ರೆ ಬಹಳ ಇಷ್ಟ. ಅಲ್ಲಿ ವಾಸವಾಗಿದ್ರು. ಆ ಸಂದರ್ಭದಲ್ಲಿ ಅವರು ಸುಮಾರು 2-2.5 ತಿಂಗಳ ಕಾಲ ಕೋಯಾಲ್ಪಾರದಲ್ಲಿ ವಾಸವಾಗಿದ್ರು. ಅವರು ಜೈರಾಂಬಾಟಿಯ ಎಲ್ಲ ಕೆಲಸ ಕಾರ್ಯಗಳನ್ನು ನೋಡಿಕೊಳ್ಳುವುದಕ್ಕೆ ವರದ ಬ್ರಹ್ಮಚಾರಿಗಳಿಗೆ ಜವಾಬ್ದಾರಿಯನ್ನು ವಹಿಸಿರ್ತಾರೆ. ವರದ ಬ್ರಹ್ಮಚಾರಿಗಳು ಒಂದು ದಿನ ಜೈರಾಂಬಾಟಿಯಿಂದ ಕೋಯಾಲ್ಪಾರಕ್ಕೆ ಶ್ರೀಮಾತೆಯವರನ್ನು ಭೇಟಿಯಾಗಬೇಕೆಂದು ಬಂದಿದ್ದಾರೆ. ಆಗ ಶ್ರೀಮಾತೆಯವರ ಜಗದಂಬ ಆಶ್ರಮದ ಸುತ್ತಮುತ್ತ ಎಲ್ಲ ಭಕ್ತಿಯರು ಅವಸರ ಅವಸರವಾಗಿ ಓಡಾಡ್ತಾ ಇದ್ದಾರೆ, ಏನೋ ಗಲಾಟೆ ಕೇಳಿಸ್ತಾ ಇದೆ, ಏನಾಯ್ತು ಎಂದು ವರದ ಬ್ರಹ್ಮಚಾರಿಗಳು ಕೇಳಿದಾಗ ವಿಷಯ ಗೊತ್ತಾಯ್ತು, ಶ್ರೀಮಾತೆಯವರು ಬಾಹ್ಯಜ್ಞಾನ ಶೂನ್ಯರಾಗಿ ಬಿದ್ದಿದ್ದಾರೆ, ಅದಕ್ಕೆ ಇದೆಲ್ಲ ಗಲಾಟೆ ಕೋಲಾಹಲ ಉಂಟಾಗ್ತಾ ಇದೆ. ವರದ ಬ್ರಹ್ಮಚಾರಿಗಳು ಬೇಗ ಅಲ್ಲಿಗೆ ಹೋದ್ರು. ಎಲ್ಲರೂ ಶ್ರೀಮಾತೆಯವರಿಗೆ ನೀರನ್ನು ಸಿಂಪಡಿಸಿದ್ರು, ಪ್ರಜ್ಞೆ ಬರುವಂತೆ ಮಾಡಿದ್ರು. ಪ್ರಜ್ಞೆ ಬಂದ್ಮೇಲೆ ಶ್ರೀಮಾತೆಯವರು ಎಂದಿನಂತೆ ಇದ್ರು. ಆಮೇಲೆ ನಳಿನಿ.